ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡುವಾಗ ಯಾರು ಈ ಮೂರು ವಸ್ತುಗಳನ್ನು ಬೆರೆಸಿ ಸ್ನಾನ ಮಾಡ್ಕೊಳ್ತಾರೋ ಅವರ ದುಡ್ಡು ಕಾಸಿನ ಸಮಸ್ಯೆಗಳು 3 ವಾರದಲ್ಲಿ ಬಗೆಹರಿಯುತ್ತೆ. ದೈವ ಅನುಗ್ರಹ ಅನ್ನುವುದು ಆದಷ್ಟು ಬೇಗ ಆಗುತ್ತೆ. ತಾವು ಅಂದುಕೊಂಡ ಯಾವುದೇ ಕೆಲಸಗಳು ಇದ್ದರೂ ಕೂಡ ಅದು ಸರಾಗವಾಗಿ ನಡೆಯುತ್ತೆ. ಕಣ್ಣಾರೆ ನೀವೇ ಇದನ್ನು ಪರೀಕ್ಷೆ ಮಾಡಿ ನೋಡಬಹುದು. ಅಂತಹ ಶಕ್ತಿಯುತವಾದ ವಸ್ತುಗಳು ಯಾವುದು, ಅದನ್ನು ಹೇಗೆ ನಾವು ಸ್ನಾನ ಮಾಡುವ ನೀರಿಗೆ ಬೆರೆಸ್ಕೊಳ್ಬೇಕು, ಈ ವಿಚಾರ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ಈ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟಲ್ಲಿ ನಿಮ್ಗೆ ಏನು ಅನ್ಸುತ್ತೋ ಅದನ್ನು ಹಾಕಿ. ಪ್ರತಿಯೊಂದು ಸಮಸ್ಯೆಗೂ ಶಾಶ್ವತ ಪರಿಹಾರ ಅನ್ನುವುದು ಬೇಕಾಗುತ್ತೆ. ಅದಕ್ಕಾಗಿ ಉಚಿತ ಭವಿಷ್ಯ ಖಚಿತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ನಿಮ್ಮ ಸರ್ವ ಸಮಸ್ಯೆಗಳನ್ನು ಶಾಶ್ವತವಾಗಿ ಇವರು ಪರಿಹಾರ ಮಾಡುತ್ತಾರೆ. ದಿನಗೂಲಿಗೆ ಹೋಗುವಂಥವರು ಅಥವಾ ಮಧ್ಯಮ ಕುಟುಂಬದ ವರ್ಗದವರು ಅನೇಕ ರೀತಿಯಾದಂತಹ ದುಡ್ಡಿನ ಒತ್ತಡಕ್ಕೆ ಸಿಲುಕಿಕೊಂಡಿರುತ್ತಾರೆ. ಸಾಲ ಮಾಡಿದ್ದೇನೆ, ತೀರ್ಸೋದಕ್ಕೆ ಆಗ್ತಾ ಇಲ್ಲ, ಲೋನ್ ತಗೊಂಡಿದ್ದೀನಿ, ಲೋನ್ ಕಟ್ತಾ ಇದ್ದೀನಿ, ಬರಬೇಕಿದ್ದ ದುಡ್ಡುಗಳು ಬರೋದಿಲ್ಲ, ಈ ತಿಂಗಳು ಹೇಗೋ ಆಯಿತು, ಮುಂದಿನ ತಿಂಗಳು ಹೇಗಪ್ಪ ಅನ್ನೋ ಒಂದು ಭಯ ಇದ್ದೇ ಇರುತ್ತೆ. ಯಾವುದೇ ಕಾರಣಕ್ಕೂ ನೀವು ಇಂಥ ಭಯಗಳನ್ನ ಪಡೋದಕ್ಕೆ ಹೋಗಬಾರ್ದು. ಪಾಸಿಟಿವ್ ಆಗಿ ಇರಬೇಕು. ನಕಾರಾತ್ಮಕ ಯೋಚನೆಗಳನ್ನು ಬಿಟ್ಟು ಸಕಾರಾತ್ಮಕ ಯೋಚನೆಗಳನ್ನು ಮಾಡಬೇಕು. ನೀವು ಎಲ್ಲಿ ತನಕ ನಕಾರಾತ್ಮಕ ಯೋಚನೆ ಮಾಡುತ್ತೀರೋ ಅಶ್ವಿನಿ ದೇವತೆಗಳು ಯಾವಾಗಲೂ ತಥಾಸ್ತು ಅನ್ನುತ್ತಿರುತ್ತಾರಂತೆ. ಅವರು ನಿಮಗೆ ತಥಾಸ್ತು ಅನ್ನುತ್ತಾರೆ. ಅದಕ್ಕೆ ಯಾವಾಗಲೂ ಸಕಾರಾತ್ಮಕವಾಗಿ ನೀವು ಆಲೋಚಿಸಬೇಕಾಗತ್ತೆ. ಇನ್ನು ಸ್ನಾನ ಮಾಡುವ ನೀರು ಅಂದರೆ ಸಾಕ್ಷಾತ್ ಗಂಗೆ ಮಾತೆಯ ಆಶೀರ್ವಾದ ಅಂತಲೇ ಅರ್ಥ. ಗಂಗಾ ಮಾತೆಗೆ ಪ್ರಿಯವಾದಂತಹ ಕೆಲವು ವಸ್ತುಗಳನ್ನು ನೀವು ಬೆರೆಸಿ ಸ್ನಾನ ಮಾಡುವುದರಿಂದ ನೀವು ಅಂದುಕೊಂಡದ್ದು ಖಂಡಿತವಾಗಿಯೂ ನೆರವೇರುತ್ತೆ. ಅದರಲ್ಲಿ ಪ್ರಮುಖವಾಗಿ ಒಂದು ಚೂರು ಚಿಟಿಕೆ ಕುಂಕುಮ, ಒಂದು ಚೂರು ಚಿಟಿಕೆ ಅರಿಶಿಣ, ಇದನ್ನು ಸ್ನಾನ ಮಾಡುವ ನೀರಿಗೆ ಬೆರೆಸಬೇಕು. ಮುತ್ತೈದೆ ಹೆಂಗಸರು ಸ್ನಾನ ಮಾಡುವ ನೀರಿಗೆ ಈ ವಸ್ತುಗಳನ್ನು ಬೆರೆಸಿ ಸ್ನಾನ ಮಾಡುವುದರಿಂದ ಅವರ ಮುತ್ತೈದೆತನ ಗಟ್ಟಿಯಾಗುತ್ತೆ, ತಾಳಿಯ ಭಾಗ್ಯ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು 1 ರೂಪಾಯಿ ನಾಣ್ಯವನ್ನು ಸ್ನಾನ ಮಾಡುವ ನೀರಿಗೆ ಪ್ರತಿದಿನ ಹಾಕಿ ಸ್ನಾನ ಮಾಡುವುದು. ಇದನ್ನು ಮಾಡುವುದರಿಂದ ಧನ ಕನಕ ಯೋಗಗಳು ಆಗುತ್ತದೆ. ಮಹಾಲಕ್ಷ್ಮಿಯ ಪ್ರಿಯವಾದ ವಸ್ತುಗಳಲ್ಲಿ ಕವಡೆಗಳು ತುಂಬ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತದೆ. ಆದ್ದರಿಂದ 3 ಕವಡೆಗಳನ್ನು ಕೂಡ ಹಾಕಬೇಕು. ಸ್ನಾನ ಆದ ನಂತರ ಕವಡೆಗಳು ಮತ್ತು 1 ರೂಪಾಯಿ ನಾಣ್ಯವನ್ನು ದೇವರ ಕೋಣೆಯಲ್ಲಿ ಇಡಬೇಕು. ಪ್ರತಿದಿನ ದೇವರ ಕೋಣೆಯಲ್ಲಿ ಇಟ್ಟು ಸ್ನಾನ ಆಗುವ ಸಮಯಕ್ಕೆ ಅದನ್ನು ತೆಗೆದುಕೊಂಡು ಬಂದು ಅದನ್ನು ನೀರಿನಲ್ಲಿ ಹಾಕಿ ಸ್ನಾನ ಮಾಡುವುದರಿಂದ ನೀವು ಅಂದುಕೊಂಡ ಕೆಲಸಗಳು ಆಗುತ್ತೆ. ದುಡ್ಡಿನ ಸಮಸ್ಯೆಗಳು ಒಂದು ವಾರದಲ್ಲಿ ಬಗೆಹರಿಯುತ್ತೆ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳ ಶೀಘ್ರ ಮತ್ತು ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿಗೆ ಒಂದು ಕರೆ ಮಾಡಿ. ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಹೇಳುತ್ತಾರೆ.